ಹಾಯ್ ಫ್ರೆಂಡ್ಸ್, ಈ ಒಂದು ವಿಡಿಯೋದಲ್ಲಿ ತುಂಬ ದುಸ್ಥಿತಿನಲ್ಲಿರುವಂಥ ಒಂದು ಹೊಯ್ಸಳರ ಕಾಲದ ಜೈನ ಬಸದಿಯನ್ನು ನಿಮಗೆ ಪರಿಚಯ ಮಾಡಿಕೊಡ್ತೀನಿ. ತುಂಬ ಕಷ್ಟಪಟ್ಕೊಂಡು ಈ ಒಂದು ದೇವಸ್ಥಾನ ಬಸದಿ ಒಳಗಡೆ ಬಂದೆ ನಾನು. ಆ, ಯಾವ ಥರ ಇದೆ ಅಂತ ಹೇಳಿದ್ರೆ, ಈ ಹಳೆಯ ಕಾಲದ ಭೂತ ಬಂಗ್ಲೆಗಳಲ್ಲಿ ಸೆಟ್ ಹಾಕಿರ್ತಾರಲ್ವ, ಆ ರೀತಿ ಇದೆ. ಆ, ಉಸಿರು ಬಿಗಿ ಇಟ್ಕೊಂಡು ನೋಡಿ ಯಾವ ಥರ ಈ ದೇವಸ್ಥಾನ, ಈ ಜೈನ ಬಸದಿ ಇದೆ ಅಂತ. ನೋಡಿ, ಈ ಒಂದು ಜೈನ ಬಸದಿ ಇರೋದು ಆ- ಹಾಸನ ಜಿಲ್ಲೆ ಅರಸೀಕೆರೆ ತಾಲೂಕಿನ ಕರಗುಂದ ಅನ್ನೋ ಒಂದು ಊರಲ್ಲಿ. ನೋಡಿ, ಕರಗುಂದ ಹೊಯ್ಸಳರ ಕಾಲದಿಂದ ಇರುವಂಥ ಒಂದು ಊರು. ಈ ಊರಿನ ಕೆರೆ ಹತ್ರ ಮಲ್ಲೇಶ್ವರ ಅಂತ ಒಂದು ದೇವಸ್ಥಾನ ಇದೆ, ಈಶ್ವರ ದೇವಸ್ಥಾನ. ಇದು ನೋಡು, ಊರಿನ ಆ, ಹಿಂಭಾಗಕ್ಕೆ ಒಂದು ಎತ್ತರವಾದ ಗುಡ್ಡದ ಮೇಲೆ ಇರುವಂಥ ಒಂದು ಜೈನ ಬಸದಿ ಇದು. ಇವತ್ತಿನ ಕಾಲಕ್ಕೆ ಎಷ್ಟು ಪಾಳು ಬಿದ್ದಿದೆ ಅಂತ ಹೇಳಿದ್ರೆ, ಇದನ್ನ ಜೀರ್ಣೋದ್ಧಾರ ಮಾಡೋಕ್ಕಾಗುತ್ತೋ ಇಲ್ವೋ ಮೂಲ ಸ್ಥಿತಿಗೆ, ಆ ರೀತಿ ಇಲ್ಲಿನ ಒಂದು ಬಸದಿ ಪಾಳು ಬಿದ್ದಿದೆ. ನೋಡಿ, ನೀವು ನೋಡ್ತಾ ಇದ್ದೀರಾ, ಇದೆಲ್ಲ ಹೊಯ್ಸಳ ಶೈಲಿಯ ಕಂಬಗಳು. ಇಲ್ಲೆಲ್ಲ ಯಾವ ಥರ ಬಿಳಲುಗಳು ಕೆಳಗಡೆ ಇಳಿದಿದ್ದಾವೆ ಅಂತ ಹೇಳಿದ್ರೆ, ಮರದ್ದು ಗಿಡಗಳದ್ದೆಲ್ಲ. ಇಲ್ಲಿ ಒಳಗಡೆ ಬರೋಕ್ಕೆ ತುಂಬ ಹರಸಾಹಸ ಪಡಬೇಕು ಅಂತ ಒಂದು ಸ್ಥಿತಿನಲ್ಲಿ ಈ ಒಂದು ಜೈನ ಬಸದಿ ಇದೆ. ಈಗ ನೀವು ನೋಡ್ತಾ ಇರೋದು ಅಲ್ಲಿ ಆ, ಗರ್ಭಗುಡಿ ಅದು. ಅದರೊಳಗಡೆ ತೀರ್ಥಂಕರರ ಮೂರ್ತಿ ಇದ್ದಂತಹ ಒಂದು ಗರ್ಭಗುಡಿ ಅದು. ನೋಡಿ, ಗರ್ಭಗುಡಿಯ ಮೇಲೆ ಎಲ್ಲ ಚಾವಣಿ ಎಲ್ಲ ಬಿದ್ದೋಗಿದೆ. ಇದೆಲ್ಲ ಗಿಡಗಳು ಬೆಳ್ಕೊಂಬಿಟ್ಟಿದೆ. ದೇವಸ್ಥಾನದ ಹೊರಭಾಗ ಎಲ್ಲ ಹೊರಟೋಗಿದೆ. ನೋಡಿ, ದೇವಸ್ಥಾನದ ಹೊರಭಾಗ ಯಾವ ರೀತಿ ಗಿಡ ಬೆಳ್ಕೊಂಡಿದೆ ಇಲ್ಲಿ ನೋಡಿ. ನೋಡಿ, ಆ ಕಡೆಗೆ ಕರಗುಂದ ಊರದು. ಇಲ್ಲಿಗೆ ಬರೋದಕ್ಕೂ ಕೂಡ ತುಂಬ ಸಾಹಸ ಪಡಬೇಕು. ಫುಲ್ಲು ಗಿಡ ಬೆಳ್ಕೊಂಬಿಟ್ಟಿದೆ. ಗಿಡ ಎಲ್ಲ ಕ್ಲಿಯರ್ ಮಾಡದೆ ಹೊರತು ಇಲ್ಲಿ ಯಾರೂ ಬರೋಕ್ಕಾಗಲ್ಲ, ಅಷ್ಟೊಂದು ದುಸ್ಥಿತಿನಲ್ಲಿರುವಂಥದ್ದು. ಸುಂದರವಾದ ಕೆತ್ತನೆಗಳಿರುವಂಥ ಕಂಬಗಳಿದಾವೆ ಇಲ್ಲಿ. ಆದರೆ ಈ ಒಂದು ಬಸ್ ದಿನ ಜೀರ್ಣೋದ್ಧಾರ ಮಾಡಿ ಇಟ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಇದೆಲ್ಲ ಸುತ್ತಮುತ್ತ ಗಿಡ ಬೆಳ್ಕೊಂಡಿರೋದ್ರಿಂದ ಯಾರಿಗೂ ಅಷ್ಟು ಸಲೀಸಾಗಿ ಇಲ್ಲಿ ಬರೋಕ್ಕಾಗಲ್ಲ, ಅಷ್ಟು ದುಸ್ಥಿತಿಯಲ್ಲಿರುವಂಥದ್ದು. ನಮ್ಮ ಜೈನ ಬಾಂಧವರು ಏನಾದರೂ ಈ ವಿಡಿಯೋ ನೋಡ್ತಾ ಇದ್ದರೆ, ಈ ಬಸ್ದಿನ ಏನಾದರೂ ರಿನೋವೇಷನ್ ಮಾಡೋಕ್ಕಾಗುತ್ತಾ ಸ್ವಲ್ಪ ತಿಂಗ್ ಯಾಕಂದರೆ ಇಂಥ ಒಂದು ಪ್ರಾಚೀನ ಬಸದಿಯನ್ನು ಹೀಗೆ ಬಿಟ್ಟರೆ ಇನ್ನು ಕೆಲವೇ ಕಾಲದಲ್ಲಿ ಪೂರ್ತಿ ನಾಮವಶೇಷ ಆಗಿಬಿಡುತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಎಲ್ಲರ ಜೊತೆ ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.